ಯಾರು ಹೇಳಂಗಿಲ್ಲ, ನೀ ಯಾವ ನನಗೆ ಹೇಳಾಕ? ಅದನ್ನ ಅಲ್ರಿ, ಯಾರು ಏನು ಮಾಡಾಕತ್ತಾರ, ಯಾರು ಏನು ನೋಡ್ತಾರೆ ಅವರು, ಯಾಕೆ ನೋಡಂಗಿಲ್ಲ? ತಪ್ಪದ ಮಾಡ್ಕೊಂಡು ನೀ ತಣ್ಣಗೆ ಇರೋದು ಕಲಿಯಪ್ಪ ಹೆಣ್ಮಕ್ಳಿಗೆ. ಇದಕ್ಕಿಂತ ಮೀರಿ ನೀನು ಕಮೆಂಟ್ ಹಾಕ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಏನಪ್ಪ ಇದು ಇವತ್ತ ಕೊನೆ ವಿಡಿಯೋ ಅಂತಂದು ಹೇಳಿ ಮತ್ತು ವಿಡಿಯೋ ಮಾಡಿದಾಳ ಅಂತಂದು ಅನ್ಕೋಬೇಡ್ರಿ ಫ್ರೆಂಡ್ಸ. ಸೊ ಇದಕ್ಕೂ ಒಂದು ಕಾರಣ ಐತ್ರಿ. ಇದೊಂದು ವಿಡಿಯೋ ಮಾಡೋಕ್ಕೂ ಕಾರಣ ಇರೋ ಸಂಬಂಧ ನಾನು ಇವತ್ತಿಂದ ಮತ್ತೆ ಈ ವಿಡಿಯೋ ಮಾಡಾಕತ್ತೇನೆ ರೀ. ಮೊನ್ನೆದು ಒಂದು ವಿಡಿಯೋ ಹಾಕಿದ್ನಲ್ರಿ, ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ತುಂಬ ಜನ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಾನು ಯಾವಾಗಲೂ ನಿಮ್ಗೆ ಚಿರಋಣಿ ಆಗಿರ್ತೀನಿ ರೀ. ಸೊ ಭಾಳ ಅಂದ್ರೆ ಭಾಳ ಇದು ಮಾಡೀರಿ, ಎಷ್ಟು ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ನಿಮ್ಮ ಸಪೋರ್ಟಿಂದ ನಾನು ಹಿಂಗೆ ಮುಂದೆ ಬರ್ಬೇಕು ಅನ್ನೋದು ನಂಗೆ ಆಸೆ ರೀ. ಯಾಕಂದ್ರೆ ಈ ಆಸೆನ ಎಲ್ಲ ನಿರಾಸೆ ಮಾಡಾಕತ್ತಾರ ರೀ ಎಲ್ಲ ಜನ. ಇನ್ನೊಂದು ಏನಪ್ಪ ಅಂದ್ರೆ, ನಿನ್ನೆ ಸಾಯಂಕಾಲ ಏನೋ ರಾತ್ರಿ ಒಂದು ಕಮೆಂಟ್ ಬಂತ್ರಿ. ಇದು ಕಮೆಂಟಿಂದನ ನಾನು ಇವತ್ತಿನ ಈ ವಿಡಿಯೋ ಮಾಡೋಕ್ಕೆ ಕಾರಣ ರೀ. ಅದೇನಪ್ಪ ಅಂದ್ರೆ, ಸೊ ನಾನು ಟೈಟಲ್ ಹಾಕಿದ್ದೆ ರೀ. ಟೈಟಲ್ ಏನಪ್ಪ ಅಂದ್ರೆ, ಸೊ ಏನು ಫಸ್ಟ್ ನಿಮ್ಮ ಕುಳಿ ತೊಳ್ಕೊರಿ ಅಂತಂದು ಹಾಕಿದ್ದಾರೆ. ಬಟ್ ಅವರು ಬುದ್ಧಿ ಕಲೀಲಿ ಅಂತಂದು ನಾನು ಹಾಕಿದ್ದೆ. ಅದನ್ನ ವಾಪಸ್ ನನ್ಗೆ ಕಳ್ಸ್ಯಾನ ರೀ. ಏನೋ ಅವ್ರ ಮನ್ಯಾಗ ಒಬ್ಬ ಕಳ್ಸ್ಯಾನ ರೀ, ಅದು ಗಣಮಗ ಕಳ್ಸ್ಯಾನ. ಸೊ ಅವನ ಹೆಸರು ಏನೋ ಇತ್ರಪ್ಪ, ನಾನು ಇದು ಮಾಡಿದೆ. ಬಟ್ ನನಗೆ ಅದನ್ನೆಲ್ಲ ಹೇಳಾಕೂ ಇದು ಅನ್ನಿಸ್ತೈತ್ರಿ. ಏನಪ್ಪ ಅಂದ್ರೆ, ಏನು ನಿಮ್ಮ ಮನ್ಯಾಗ ಏನಾರ ಅಕ್ಕ ತಂಗ್ಯಾರ ಏನಾರ ಹೇಳ್ಯಾರೇನಪ್ಪ? ಹೇಳಿದ್ರ ಹೇಳಿ, ಮತ್ತು ಬಹುಶಃ ನಿನಗೆ ಹತ್ತಿರ್ಬೇಕದು. ಯಾಕಂದ್ರೆ ನಿಮ್ಮ ಮನ್ಯಾಗ ಅಂದವ್ರಿಗೆ ಹತ್ತಿರ್ಬೇಕು. ಎಲ್ಲಾರ್ದು ರೆಸ್ಪಾನ್ಸ್ ಚಲೋ ಬಂದೈತೆ, ನೀನು ಒಬ್ಬಂದ ಈ ಥರ ಕೆಟ್ಟ ಕಮೆಂಟ್ ಬಂದೈತೆ ನನಗೆ. ಅದಕ್ಕೆ ನೀ ಯಾರು ನನಗೆ ಹೇಳಾಕ? ನಿಮ್ಮ ಮನ್ಯಾಗ ನೀ ಹೇಳ್ಕೊ, ನಿಮ್ಮ ಮನ್ಯಾಗ ಅಕ್ಕ ತಂಗಿ ಹೆಂಡತಿ ಮಕ್ಳು ಎಲ್ಲ ಅದಾರಲ್ಲ, ನಿಮ್ಮ ಮನ್ಯಾಗ ನೀ ಹೇಳ್ಕೊ. ನನ್ಗೆ ಯಾಕೆ ನೀ ಯಾವ ನನಗೆ ಹೇಳಾಕ? ನಮ್ಮ ಮನ್ಯಾಗ ನನಗೆ ಯಾರು ಹೇಳಂಗಿಲ್ಲ, ನೀ ಯಾವ ನನಗೆ ಹೇಳಾಕ? ಹಾಂ, ನಾನು ವೀಡಿಯೋ ನಾ ಎಂಥದಾರ ಹಾಕ್ತೀನಿ, ನಾ ಟೈಟಲ್ ಯಾವ್ದಾರ ಹಾಕ್ತೀನಿ, ನನಗೆ ಅಂದವ್ರು ನಾ ಬಿಡಂಗಿಲ್ಲ ಅಂತಂದು ಹೇಳಿಲ್ಲ, ನಾ ಯಾರಿಗೂ ಬಿಡಂಗಿಲ್ಲ. ಅಂಥವ್ರಿಗೆ ನಾನು ಹಾಕಿದ್ದೀನಿ ಅಂತಂದ್ರೆ ಎಲ್ಲಾರ್ದು ಎಲ್ಲ ಕಮೆಂಟ್ಸ್ ಎಲ್ಲ ಚಲೋ ಬಂದದೆ. ನೀನು ನೋಡಿದ್ರೆ ನನಗೆ ರಿವರ್ಸ್ ಹಿಂಗೆ ಕಳಿಸಿದೆ, ಮತ್ತು ನೀ ಹಿಂಗೆ ಕಳಿಸಿದ್ರೆ ನಾ ಬಿಡ್ಬೇಕೇನು ನಿನಗೆ? ನಾ ವಿಡಿಯೋ ಮಾಡೋದು ಬಿಡ್ತೀನಿ ಅಂದ್ರೂ ನನಗೆ ಇದು ಬಿಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಇಂಥವೆಲ್ಲ ಕಮೆಂಟ್ ಬಂದ್ರೆ ನಾ ಬಿಡಂಗಿಲ್ಲ ರೀ, ಸೀದಾ ಡೈರೆಕ್ಟ್ ಸೋಷಿಯಲ್ ಮೀಡ್ಯಾಗ ಬಂದುಬಿಡ್ತೇನೆ. ಯಾಕಂದ್ರೆ ಅಲ್ಲಿ ಇಲ್ಲೆಲ್ಲ ಗೊತ್ತಾದನ ಅಲ್ರಿ, ಯಾರು ಏನು ಮಾಡಾಕತ್ತಾರ, ಯಾರು ಏನು ಮಾತಾಡಕತ್ತಾರ ಅನ್ನೋದು ಗೊತ್ತಾಗೋದು. ಯಾಕಂದ್ರೆ ನಾವು ಸುಮ್ಮನೆ ಮನ್ಸಿನಾಗ ಇಟ್ಕೊಂಡು ಕೊರಗಾಕ ಹೋದ್ರೆ ಅದು ಚಲೋ ಅನ್ಸಂಗಿಲ್ಲ. ಏನಾರ ಒಂಚೂರು ಶೇರ್ ಮಾಡಿಕೊಂಡ್ರೆ ಏನೋ ಮನ್ಸನ್ನು ಹಗುರ ಆಗತ್ತೆ. ಬಟ್ ನಮ್ಮ ಮನ್ಯಾಗ ನನ್ನ ಪರ್ಮಿಷನ್ ಎಲ್ಲ, ನನ್ನ ಗಂಡಂದೆಲ್ಲ ಪರ್ಮಿಷನ್ ಐತಿ ವಿಡಿಯೋ ಮಾಡೋಕೆ. ಬಟ್ ನಮ್ಮ ಫ್ಯಾಮಿಲಿ ಒಳಗೆ ನನ್ನ ಪರ್ಮಿಷನ್ ಇಲ್ಲ ಅಂತಂದನ ನಾನು ಇದನ್ನೇ ವಿಡಿಯೋ ನಾನು ಮೊನ್ನೆಗನ ಕೊನೆ ಮಾಡಿದ್ದೆ ರೀ. ಯಾಕಂದ್ರೆ ನನಗೆ ಅಂದಿದ್ದನ ಖರೆ ಐತ್ರಿ, ಎಲ್ಲರೂ ಅಂದಿದ್ದಕ್ಕೆ ಮಾತನ್ನ ನಾನು ಇದನ್ನು ನಾನು ಆ ವಿಡಿಯೋ ಮೂಲಕ ಹಾಕಿದ್ದೀನಿ ರೀ. ಯಾಕಂದ್ರೆ ಅವರು ಕೂಡ ಈ ವಿಡಿಯೋ ನೋಡಲಿ, ಈ ವಿಡಿಯೋ ನೋಡೇ ಅವರೆಲ್ಲ ಮಾತಾಡ್ತಾರೆ ಅಂತಂದು ಅಂದ್ರೆ ಮತ್ತು ಇದನ್ನು ಕೂಡ ನೋಡೇ ನೋಡ್ತಾರೆ ರೀ ಅವರು, ಯಾಕೆ ನೋಡೋಂಗಿಲ್ಲ? ತಪ್ಪದ ಅವ್ರು ನೋಡಿರ್ತಾರೆ. ಬಟ್ ಏನು ನಾ ಅದೇ ಅಂದಿಲ್ಲ ರೀ, ಏನಾರ ಈ ವಿಡಿಯೋ ಬಂದು ಸಲುವಾಗಿ ಏನಾರ ಒಂದು ಬ್ಯಾಡ್ ಕಮೆಂಟ್ಸ್ ನಮ್ಮ ಫ್ಯಾಮಿಲಿ ಮಟ್ಟ ಹೋತು, ನಾನು ಅಲ್ಲಿಗೆ ಬಂದು ಇದು ಮಾಡ್ತೀನಿ ಅಂತಂದು. ಬಟ್ ಇದು ಯಾರದೈತೆ ಏನು ರೀ, ಸಾರಿ ಫ್ರೆಂಡ್ಸ, ಇದು ಯಾಕೆ ಕಚಡ ಐತೇನ್ರಿ ನನಗೆ ಕಮೆಂಟ್ ಹಾಕೈತಿ. ಏನ ಅವ್ರ ಅಕ್ಕ ತಂಗ್ಯಾರ ಹೇಳ್ಯಾರ ಏನು ರೀ ಗೊತ್ತಿಲ್ಲ, ಬಟ್ ಅಕ್ಕ ತಂಗ್ಯಾರ ಹೇಳಿದ್ಕ ಇರ್ಬೇಕ್ರಿ ಈ ಥರ ಕಮೆಂಟ್ ಹಾಕಿದ್ದವ. ಇದ ಲಾಸ್ಟ್ ನಿನ್ಗೆ ಹೇಳೋದು, ನಿನ್ನ ಪಾಡಿಗೆ ನೀ ಇರು, ಹೆಣ್ಮಕ್ಳು ಇದ್ರಾಗ ನಿಂದೇನು ಕೆಲಸ, ನಿಂದೇನೈತಿ ಕೆಲಸ, ಅಷ್ಟು ಮಾಡ್ಕೊಂಡು ನೀ ತಣ್ಣಗೆ ಇರೋದು ಕಲಿಯಪ್ಪ ತಂದೆ. ಇಲ್ಲ ಬರ್ದು ನೀನು ಹೆಣ್ಮಕ್ಳು ವಿಷ್ದಾಗ ಬಂದು ಅದನ್ನು ಮಾಡ ಇದನ್ನು ಮಾಡ ಅನ್ನಕ್ಕೆ ನೀ ಯಾವ ನನಗೆ? ನಾವು ಮನ್ಯಾನವ್ರ ಮಾತ ಕೇಳಂಗಿಲ್ಲ, ಈಗ ಕಂಡ್ರ ಮಾತು ಕೇಳ್ತೇವೆ, ಚಾನ್ಸೇ ಇಲ್ಲ. ಮನ್ಯಾನವ್ರೇ ನಾವು ಎಲ್ಲ ಗೆರೆ ದಾಟಿ ನಡಿತೀವಂತಂದು ಈಗ ನಿಮ್ಮಂಥವು ಕಚಡಗಳ ಮಾತು ಕೇಳಿ ನಾವು ನಡಿತೀನಿ ಅಂತಂದು ತಿಳ್ಕೊಂಡೇನು? ಆ ಚಾನ್ಸೇ ಇಲ್ಲ ಅಂಥವೆಲ್ಲ, ಆ ಸೀನೇ ಇಲ್ಲ ನಮ್ಮ ಕಡೆ. ಬಟ್ ನೀನು ಕಮೆಂಟ್ ಹೆಂಗೆ ಹಾಕಬೇಕು ಹಂಗೆ ಹಾಕು ನೀನು ಹೆಣ್ಮಕ್ಳಿಗೆ, ಇದಕ್ಕಿಂತ ಮೀರಿ ನೀನು ಕಮೆಂಟ್ ಹಾಕಕ್ಕೆ ಹೋಗಬೇಡ. ಸೊ ಇದು ಕಮೆಂಟ್ ನಾ ಯಾರೋ ಆಗಲಿ ರೀ, ಈ ಕಮೆಂಟ್ ಅಂತೂ ಸಿಕ್ಕಾಪಟ್ಟೆ ನಾವು ಚಲೋ ಬಂದಿದಾವ ಅಂತಂದ್ರೆ ನಾನು ರೆಸ್ಪಾನ್ಸ್ ಎಲ್ಲ ನನಗೆ ಇದಾಗಿತ್ತು, ಅದು ಅಷ್ಟು ನನಗೆ ಇದಾಗೈತಿ, ಎಲ್ಲ ಸಪೋರ್ಟ್ ಮಾಡಾಕತ್ತಾರ ಅಂತಂದು. ಆದರೂ ನಾನು ಮನಸ್ನಾಗ ಅಂದ್ಕೊಂಡಿದ್ದೆ, ಬ್ಯಾಡ ಬಿಡು ನಮ್ಗೆ ವಿಡಿಯೋ ಮಾಡೋದೇ ಬೇಡ, ಯಾಕಂದ್ರೆ ನನ್ನ ಸಲುವಾಗಿ ನನ್ನ ಫ್ಯಾಮ್ಲಿ ಒಳಗೆ ನನಗೆ ಅವ್ರು ಬೇಜಾರಾಗೋದು ಚಲೋ ಅನ್ಸಲ್ಲ ಅಂತಂದು ನಾನು ಮತ್ತು ಬಿಟ್ಟಿದ್ದೆ ರೀ. ಮತ್ತು ಯಾವನ ಒಬ್ಬ ಬಂದು ಈ ಥರ ಕಮೆಂಟ್ ಹಾಕಿದ್ಕೆ ನಾನು ಇವತ್ತಿನ ಈ ವಿಡಿಯೋ ಮಾಡೋಕ್ಕೆ ಕಾರಣ ಆಗೈತೆ ರೀ. ಮತ್ತು ಏನಾದರೂ ನಾನು ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ, ಯಾಕಂದ್ರೆ ಇವೆಲ್ಲ ಸೋಷಿಯಲ್ ಮೀಡ್ಯಾದಾಗ ನಡೀತಾವು, ನೀವೆಲ್ಲ ತಲೆಯಾಗ ಹಾಕ್ಕೋಬೇಡ್ರಿ ಅಂತಂದು ನೀವೆಲ್ಲ ಹೇಳ್ತೀರಿ. ಬಟ್ ಅದೊಂದು ಕಮೆಂಟಿಂದ ಎಲ್ಲಾರು ಯಾವ ಥರ ಇದು ಮಾಡ್ತಾರೆ, ಫೇಸ್ ಮಾಡ್ತಾರೋ ಗೊತ್ತಿಲ್ಲ ರೀ. ಬಟ್ ನಮ್ಮ ಮನ್ಯಾಗ ಒಂಥರ ಬೇರೆನೇ ಐತ್ರಿ ಸೀನ. ನೋಡು ಆ ಥರ ಕಳ್ಸಿದಾರ, ನಿಂಗೆ ಎದಕ್ಕೆ ಬೇಕು ಏನು ಅಂತಂದು ನನಗೆ ಮತ್ತು ಇದನ್ನು ಮಾಡಿ ಸುಮ್ಮನೆ ಇದ್ದಿದ್ರಾಗೂ ಈ ಒಂದು ಇದೊಂದು ಚೂರು ವೀಡಿಯೋ ಮಾಡ್ತಿದ್ದೆ ಅಂತಂದು ಇದನ್ನೂ ಬಿಡ್ಸಕ್ಕೆ ಹಚ್ಚಿದ್ರಿ. ಈ ಥರ ಮತ್ತೊಂದು ಸ್ವಲ್ಪ ಹಾಕಕ್ಕೆ ಕುಂತ್ರೆ ವೀಡಿಯೋ ಕಮೆಂಟ್ಸ್ ಎಲ್ಲ ಮತ್ತು ಅವ್ರ ಮನ್ಸಿಗೆ ಬೇಜಾರು ಅನಿಸ್ತೈತಿ. ಅದ್ರ ಸಂಬಂಧ ಯಾರು ಬ್ಯಾಡ್ ಕಮೆಂಟ್ಸ್ ಹಾಕಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಇಷ್ಟ ಇದ್ರೆ ನನ್ನ ವೀಡಿಯೋಸ್ ಎಲ್ಲ ನೋಡಿರಿ, ಇಷ್ಟ ಇಲ್ಲ ಅಂದ್ರೆ ನೋಡಕ್ಕೆ ಹೋಗ್ಬೇಡ್ರಿ. ನಾನೇನು ಫೋರ್ಸ್ ಮಾಡೋಂಗಿಲ್ಲ. ನಮಗೆ ನೀವಲ್ದಾನ ಮತ್ತೊಬ್ಬರು ಸಪೋರ್ಟರ್ಸ್ ಇದ್ದೇ ಇರ್ತಾರೆ ನಮ್ಗೆ. ಏನು ನೀವೇ ನನಗೆ ಬೇಕು ಅನ್ನೋ ಹಾಗಿಲ್ಲ. ಸಪೋರ್ಟರ್ಸ್ ಅಂದರೆ ವ್ಯೂವರ್ಸ್ ಎಲ್ಲ ನಮ್ಮ ಫ್ಯಾಮಿಲಿ. ಇದು ಯೂಟ್ಯೂಬ್ ಅಂದ್ರನ ಇಡೀ ನಮ್ಮ ಫ್ಯಾಮಿಲಿ ಇದ್ದಂಗೆ ರೀ. ಹಾಂ, ನೀವೆಲ್ಲ ಸಪೋರ್ಟ್ ಮಾಡಿದ್ರನ ನಮ್ಮಂಥ ಬಡವರು ಎಲ್ಲ ಮುಂದೆ ಬರೋಕ್ಕಾಗತ್ತೆ ರೀ. ನನಗೆ ಅಂತನೇ ಅಲ್ಲ, ಬೇರೆ ಇನ್ನೂ ಎಲ್ಲರೂ ಇದ್ದಾರೆ, ಇನ್ನು ಎಲ್ಲ ಯೂಟ್ಯೂಬರ್ಸ್ ಇದ್ದಾರೆ. ಇಡೀ ಕರ್ನಾಟಕದಾಗ ಭಾಳ ಇದು ಲೆಕ್ಕಕ್ಕೆ ಇಲ್ಲರಿ ಯೂಟ್ಯೂಬ್ ಮಾಡೋದು. ಅಂಥವ್ರು ಬಿಟ್ಟಾರ ನಮ್ಮಂಥವ್ರಿಗೆ ಹುಡ್ಕ್ಯಂಡು ಬಂದು ಅಂತಾರಂದ್ರೆ ಮತ್ತು ಎದರಲ್ಲಿ ಹೊಡಿಬೇಕು ರೀ ನಾನು? ಬಟ್ ಏನೈತೆನ ಹೊಳ ಹೊಳ ಕಂಕಣ ಸುತ್ತಿ ಅದೇನು ನಮ್ಗೆ ಬರಾಕತ್ತೈತ್ರಿ. ನನ್ಗೆ ನೆಮ್ಮದಿಯಾಗಿ ಇರಾಕ ಕೊಡಂಗಿಲ್ಲ ಯಾರು. ಅದು ಏನೈತೆ ಗೊತ್ತಿಲ್ಲ. ನಾನೇನು ಪಾಪ ಮಾಡಿದ್ನೆ ಏನೋ, ಯಾವ ಜನ್ಮದಾಗ ಏನು ಕರ್ಮ ಮಾಡಿದ್ನಿ, ಆ ಕರ್ಮನ ನಮ್ಗೆ ಈಗ ತಿನ್ನಾಕತ್ತೈತಿ ಬಹುಶಃ. ನಾನು ಇನ್ನೊಂದು ಸಲ ಕೇಳ್ಕೊತೇನೆ ರೀ ಫ್ರೆಂಡ್ಸ, ನಿಮ್ಗೆ ಇಷ್ಟ ಇದ್ರೆ ಪ್ಲೀಸ್ ನನ್ನ ವೀಡಿಯೋಸ್ ಎಲ್ಲ ನೋಡಿ ನಂಗೆ ಸಪೋರ್ಟ್ ಮಾಡಿರಿ. ಇಷ್ಟ ಇಲ್ಲ ಅಂದ್ರೆ ನೋಡಕ್ಕೆ ಹೋಗ್ಬೇಡ್ರಿ. ನೋಡಿ ಮತ್ತು ಅದನ್ನ ಇಷ್ಟ ಇರ್ಲಾರ್ದಂಗೆ ನೋಡಿ ಅದನ್ನು ಬ್ಯಾಡ್ ಕಮೆಂಟ್ಸ್ ಹಾಕೋದ್ರಾಗ ಏನು ಪ್ರಯೋಜನ ಇರಂಗಿಲ್ಲ ರೀ. ಯಾಕಂದ್ರೆ ನಿಮ್ಮ ಮರ್ಯಾದೆ ನೀವೇ ಕಳ್ಕೊಂಡು ಈಗ ಸೋಷಿಯಲ್ ಮೀಡ್ಯಾದಾಗ ನೀವೇ ಬರ್ತೀರಿ. ಬಟ್ ನಾ ಇದನ್ನು ಹೆಸರು ಹೇಳಂಗಿಲ್ಲ, ಗೊತ್ತಿದ್ರೂ ಹೇಳಂಗಿಲ್ಲ ರೀ ಇದನ್ನು ಅಂದಿದ್ದು ಯಾರು ಅನ್ನೋದು. ಬಟ್ ಇರಲಿ ಅಂತಂದು ಇದೊಂದು ಸಲ ಕ್ಷಮಿಸಿದ್ದೀನಿ. ಆದರೂ ನಿಮ್ಮ ಮನ್ಯಾಗ ನೀವು ಬಿಗಿ ಇರೋದು ನೀವು ಕಲ್ಕೋರಿ, ಇನ್ನೊಬ್ರಿಗೆ ಹೇಳಕ್ಕೆ ಬರಬ್ಯಾಡ್ರಿ. ಯಾಕಂದ್ರೆ ಇನ್ನೊಬ್ರು ಹೇಳಕ್ಕೆ ಬಂದರೆ ಯಾರು ಕೇಳೋಂಗೂ ಇಲ್ಲ, ಯಾರು ತಡ್ಕೊಳಂಗೂ ಇಲ್ಲ. ಹಂಗೆ ಯುದ್ಧ ಕಾಂಡನ ಆಕೈತಿ. ಅದ್ರ ಸಂಬಂಧ ನಿಮ್ಮ ಗಂಡ್ಮಕ್ಳದ್ದು ಏನೈತಿ, ನಿಮ್ದು ವಿಷಯ ನಿಮ್ದು ನೀವು ಇಟ್ಕೋರಿ. ಇಲ್ಲ ಬರ್ದೆ ಹೆಣ್ಮಕ್ಳ ವಿಷಯದಾಗ ಬಂದು ವೀಡಿಯೋಸ್ ಎಲ್ಲ ನೋಡಿ ಹಂಗೆ ಹಿಂಗೆ ಅಂತಂದು ಕಮೆಂಟ್ಸ್ ಹಾಕಕ್ಕೆ ಹೋಗ್ಬೇಡ್ರಿ. ಇದ ಒಂದು ಲಾಸ್ಟ್ ನಾನು ಹೇಳೋದು. ನಿಮ್ಮ ಕಡೆ ಏನು ನಾನು ಕೇಳ್ಕೊಳಂಗಿಲ್ಲ. ಇದಿಷ್ಟು ಹೇಳ್ಕೊಂಡ್ರೆ ಏನೋ ಸಮಾಧಾನ ಅನಿಸ್ತೈತ್ರಿ. ಬಟ್ ಏನೋ ಮಾಡ್ಬೇಕಂತಂದು ಏನೇನೋ ಬಂದೆ ಯೂಟ್ಯೂಬ್ದಾಗ, ಏನೇನೋ ಆಗೋಯ್ತು. ಇರಲಿ ಫ್ರೆಂಡ್ಸ, ಹೆಂಗೆ ಜೀವನ ಬರುತ್ತೆ ನಮ್ಗಂತೂ ದುಡ್ಕೊಂಡು ತಿನ್ನೋದು ತಪ್ಪೇ ಇಲ್ರಿ ಬಡ್ರಿಗಂತೂ. ಇರಲಿ, ನಮ್ಗೆ ಯೂಟ್ಯೂಬ್ನಿಂದ ಮತ್ತು ಮನ್ಯಾಗ ಹಿಂಗೆ ಆಗತ್ತೈತಪ್ಪ ಅಂದ್ರೆ ಸ್ವಲ್ಪ ಸ್ಲೋ ಮಾಡಣ್ರಿ. ಇದು ಸ್ವಲ್ಪ ದಿನ ಕಮ್ಮಿ ಮಾಡಿ ಆಮೇಲೆ ನೋಡೋಣಂತ್ರಿ ಫ್ರೆಂಡ್ಸ, ಮತ್ತೆ ಶುರು ಮಾಡ್ತೀನಿ ರೀ. ಅಲ್ಲಿ ತನಕ ದುಡ್ಯಾಕರ ಹೋಗ್ಬೇಕಲ್ರಿ, ಮತ್ತು ಮನ್ಯಾಗ ಕೂತ್ಕೊಂಡು ನಡೆಯಂಗಿಲ್ಲ. ಮಕ್ಳು ಅದಾವು, ಮರಿ ಅದಾವು, ಗಂಡ ಎಲ್ಲ ಅದಾರ. ಮನ್ಯಾಗ ಕುಂತ್ಕೊಂಡ್ರೆ ಯಾವುದು ಜೀವನ ನಡೆಯಂಗಿಲ್ಲ ರೀ. ಕುತ್ಕೊಂಡಲ್ಲೇ ಎಲ್ಲ ಬರ್ಬೇಕಂದ್ರೆ ಬರಂಗಿಲ್ಲ. ನಾವು ಎಲ್ಲ ಶ್ರಮ ಪಟ್ರೆ ನಮ್ಗೆ ಪ್ರತಿಫಲ ಸಿಗತ್ತೆ.
ಮತ್ತು ನೋಡಿ ಫ್ರೆಂಡ್ಸ್, ಇವತ್ತಿಂದ ಶಾರ್ಟ್ ಆ್ಯಂಡ್ ಸ್ವೀಟ್ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದೆ ಅಂದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಇನ್ನು ಹೊಸದಾಗೆಲ್ಲ ಯಾರು ನನ್ನ ಚಾನಲ್ ನೋಡಕತ್ತೀರೋ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟಿಂದ ನಾನು ಮುಂದೆ ಬರ್ತೀನಿ ರೀ. ಇನ್ನೂ ಹೆಚ್ಚಿನ ಅನ್ನೋರ್ ಬಾಯಾಗ ಇನ್ನೂ ತೊಗೊಂಡು ಹೊಡೆಯೋಂಗೆ ಆಗ್ಬೇಕು ರೀ ನಾನು. ಅಲ್ಲಿ ಮಟ್ಟ ನನಗೂ ಜೀವಕ್ಕೆ ಸಮಾಧಾನ ಇರಂಗಿಲ್ಲ. ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ವೀಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.